ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂತಹ ಒಂದು ಅರ್ಧ ಚಂದ್ರಾಕಾರದ ಒಂದು ನೆಕ್ಲೆಸ್ ಅನ್ನ ತಗೊಂಡಿದ್ದೀನಿ. ಅದು ಕೂಡ stone necklace, two gram gold. Beautiful ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ. ಅದೆಷ್ಟು ಸ್ಟೋನ್ಗಳಿದಾವೆ ಅಂದರೆ ಆಲ್ಮೋಸ್ಟ್ ಒಂದು ಐದರಿಂದ ಆರು ಟೈಪ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ. ಇಯರಿಂಗ್ಸ್ ಅಂತೂ ಅಲ್ಟಿಮೇಟ್ ಸ್ನೇಹಿತರೆ, ಸಖತ್ತಾಗಿದೆ ನೋಡಿ, ಅರ್ಧ ಚಂದ್ರಾಕಾರದಲ್ಲಿದೆ. ಮತ್ತು ಬ್ಯಾಕ್ ಸೈಡು ಪುಷಪ್ ಇದೆ ಸ್ನೇಹಿತರೆ. ಇಯರಿಂಗ್ಸು ಥ್ರೆಡ್ ಅಲ್ಲ, ಪುಷಪ್ ಟೈಪ್ ಇಯರಿಂಗ್ಸು. ಸಖತ್ತಾಗಿದೆ, ಕ್ವಾಲಿಟಿ ಬೊಂಬಾಟಾಗಿದೆ. ಆ, ಮತ್ತೆ ಹಾಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ರೇಟ್ ಎಷ್ಟಪ್ಪ ಅಂತ ಹೇಳಿದ್ರೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇರ್ಬೋದು, ಒಂದು ಬ್ಯೂಟಿಫುಲ್ ಆಗಿರುವಂಥ ತ್ರೀ ಗ್ರಾಮ್ ಗೋಲ್ಡಲ್ಲಿ ಹೈ ಕ್ವಾಲಿಟಿದು ಒಂದು ನೆಕ್ಲೆಸನ್ನು ತಗೊಂಡಿದ್ದೀನಿ. ಹಾರ ಅಂತ ಹೇಳ್ಬೋದು. Almost thirty two inches length ಬರುತ್ತೆ ಸ್ನೇಹಿತರೆ. ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ಚಿನ್ನನೇ ಏನೋ ಅನ್ನೋ ಥರ ಕಾಣಿಸ್ತಾ ಇದೆ. ಕೆಳಗಡೆ ನೋಡ್ತಾ ಇರ್ಬೋದು, ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ಮತ್ತು ಆ ಪರ್ಲ್ ಜೊತೆಗೆ ಮೇಲ್ಗಡೆ ಸ್ಟೋನ್ಗಳು ನೋಡ್ತಾ ಇದ್ದೀರಲ್ಲ, ಸಖತ್ ಕ್ವಾಲಿಟಿ ಸ್ಟೋನ್ಗಳು ಸ್ನೇಹಿತರೆ. ಇದನ್ನು ಜಡಾಯು ಸ್ಟೋನ್ಗಳು ಅಂತ ಹೇಳ್ತಾರೆ. ಇದೆಲ್ಲ ಚಿನ್ನಕ್ಕೆ ಬಳಸುವಂಥ ಸ್ಟೋನ್ಗಳು. ವರ್ಕ್ಮೆನ್ಶಿಪ್ ನೋಡಿ ಎಷ್ಟು ಪರ್ಫೆಕ್ಟ್ ಇದೆ ಅಂತ. ಮತ್ತು ಪರ್ಲು ಅಷ್ಟೇ ಸ್ನೇಹಿತರೆ, ಇದೆಲ್ಲ ಗೋಲ್ಡ್ ಕಮ್ ಕ್ರೀಮಿಶ್ ಇರುವಂತಹ ಪಾಲಿಶ್ದು. ಮತ್ತು ಮೋಪ್ಗಳು ನೋಡಿ, ಎಲ್ಲದಕ್ಕೂ ಮೋಪ್ಗಳಿಗೂ ಕೂಡ ಸ್ಟೋನ್ಗಳನ್ನು ಹಾಕಿದ್ದಾರೆ. ಆಲ್ಮೋಸ್ಟ್ ಎಂಟು ಮೋಪ್ ಇದೆ ಸ್ನೇಹಿತರೆ. ಮತ್ತು ಬ್ಯಾಕ್ ಸೈಡ್ ಚೈನ್ ನೋಡ್ತಾ ಇದ್ದೀರಲ್ಲ, ಏನು ನೆಕ್ಲೆಸ್ಸಲ್ಲಿ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ ಇದೆ, ಅದೇ ಥರ ಪಾಲಿಶ್ದು chain. Length of the chain ಕೂಡ ತುಂಬಾ ದೊಡ್ಡದಿದೆ ಅಂತ ಹೇಳ್ಬೋದು. ಇದೆಲ್ಲ ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ಸು ಸ್ನೇಹಿತರೆ. ಹೆವಿ ಅಂದರೆ ಹೆವಿ ಕ್ವಾಲಿಟಿ. ನಾನು ನಿಮಗೆ ನ್ಯಾಚುರಲ್ ಆಗಿ ಹೆಂಗೆ ಕಾಣಿಸುತ್ತೆ ಅಂತ ನಾನು ಅಂಗಡಿಯಿಂದ ಹೊರಗಡೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಹೆವಿ ಕ್ವಾಲಿಟಿ ಇದೆ. ಫೈವ್ ಇಯರ್ಸ್ ವಾರಂಟಿ ಇದೆ. All over Karnataka free shipping ಇದೆ. ನಮ್ಮ ವೆಬ್ಸೈಟಲ್ಲಿ as it is five percent discount ಇದೆ. ರೇಟ್ ಕೇಳೋದಾದರೆ ಜಸ್ಟ್ ಟೂ ತೌಸಂಡ್ ರುಪೀಸ್. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಕರಿಮಣಿ ಸೆಟ್ಟನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಇತ್ತೀಚೆಗಂತೂ ಈ ಕರಿಮಣಿ ಸೆಟ್ಗಳು ಟ್ರೆಂಡ್ ಆಗಿದೆ ಸ್ನೇಹಿತರೆ. ಇದನ್ನು ನ್ಯಾಚುರಲ್ ಆಗಿ ಹೆಂಗೆ ಕಾಣಿಸುತ್ತೆ ಅಂತ ಗೊತ್ತಾಗ್ಲಿ ಕಸ್ಟಮರ್ಗೆ ಅಂದ್ಬಿಟ್ಟು ನ್ಯಾಚುರಲ್ ಬೆಳಕಲ್ಲಿ ಮಾಡ್ತಾ ಇದ್ದೀನಿ. ಸಖತ್ತಾಗಿದೆ ನೋಡಿ. ಪೆಂಡೆಂಟ್ ಅಂತೂ ಮುದ್ದಾಗಿದೆ. ಕೆಳಗಡೆ ಪರ್ಲು ಮತ್ತು ಲಕ್ಷ್ಮಿ ಒಂದು ಇದನ್ನು ಹಾಕಿದ್ದಾರೆ. ಮತ್ತು ಸ್ಟೋನ್ ವರ್ಕನ್ನು ಮಾಡಿದ್ದಾರೆ. ಕರಿಮಣಿ ಡಬಲ್ ಲೈನ್ ಚೈನನ್ನು ಕೊಟ್ಟಿದ್ದಾರೆ. ಸಕ್ಕತ್ತಾಗಿದೆ ಅಲ್ಲ? ಇದೆಲ್ಲ ಟೂ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. all all over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ನಿಮ್ಗೆ. ಅಕಸ್ಮಾತ್ ಏನಾದರೂ ಆ ಥರ ಕ್ಯಾಶ್ ಆನ್ ಡೆಲಿವರಿನೇ ಬೇಕು ಅಂದರೆ ನಮ್ಮ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು.
ಮತ್ತು ಸ್ನೇಹಿತರೆ, ಇದರ ವಿಶೇಷತೆ ಏನಪ್ಪ ಅಂದರೆ, ಇದು ನೋಡ್ತಾ ಇದ್ದೀರಲ್ಲ, ಈ ಈ ಪೆಂಡೆಂಟು ಅಳ್ಳಾಡುತ್ತೆ ನೋಡಿ ಈ ಥರ. ಯಾವ ಥರ ಅಂದರೆ ಮಿಡ್ಲಲ್ಲಿ ಇದು ಸ್ಟಿಕ್ ಆನ್ ಸ್ಟಿಕ್ ಆಗಿಲ್ಲ, ಈ ರೀತಿ ಅಳ್ಳಾಡೋ ಥರ ಮಾಡಿದ್ದಾರೆ. ಕರಿಮಣಿ ಚೈನು ಅಷ್ಟೇ ಸ್ನೇಹಿತರೆ, ಏಯ್ಟೀನ್ ಇಂಚಸ್ ಇದೆ, ಡಬಲ್ ಲೈನ್ ಇದೆ. ರೇಟ್ ಕೇಳೋದಾದರೆ ಜಸ್ಟ್ ಟೂ ಟ್ವೆಂಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಆಫರು ಲಿಮಿಟೆಡ್ ಸ್ಟಾಕ್ ಇರೋವರೆಗೂ ಮಾತ್ರನೇ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ವೆಯ್ಟ್ ಮಾಡಬೇಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಮುಡಿ ಚೈನ್ ಅನ್ನು ತಗೊಂಬಂದಿದ್ದೀನಿ. ಮುಡಿ ವಿತ್ ಏನಂದ್ರೆ ಹವಳ ಇರುವಂಥದ್ದು ನೋಡ್ತಾ ಇದ್ದೀರಲ್ಲ, ಇದು ಬ್ರಹ್ಮ ಮುಡಿ ಅಂತಾನೂ ಕರೀತಾರೆ, ಯಾಕೆಂದ್ರೆ ದಪ್ಪ ದಪ್ಪ ಮುಡಿ ಇರುತ್ತೆ. ಸೊ ಹಾಗಾಗಿ ಸಖತ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಅಂತೂ ಅಮೇಝಿಂಗ್ ಅಂತ ಹೇಳ್ಬೋದು. ತರ್ಟಿ ಇಂಚಸ್ ಇದೆ. ಇದನ್ನ ಸಿಂಗಲ್ ಲೈನ್ ಇಟ್ಕೊಂಡು ನಿಮ್ಗೆ ತೋರಿಸ್ತೀನಿ. ಬ್ಯಾಕ್ ಸೈಡ್ ನೋಡಿ ಪಟ್ಟಿ ಚೈನ್ ಇರುತ್ತೆ, ಯಾಕೆಂದ್ರೆ ಕತ್ತತ್ರ ಬಂದು ಮಣಿಗಳು ಒತ್ತಬಾರ್ದು ಅಂದ್ಬಿಟ್ಟು ಪಟ್ಟಿ ಚೈನ್ ಕೊಟ್ಟಿದ್ದಾರೆ. ಆ ನಂತರ ನೋಡಿ ಸಿಲಿಂಡರ್ ಶೇಪ್ದು ಹವಳಗಳನ್ನು ಹಾಕಿದ್ದಾರೆ. ಮತ್ತು ಮುಡಿಯನ್ನು ನೋಡ್ತಿದ್ದೀರಲ್ಲ ಹಿಂಗಿದೆ ಅಂತ, ಮೇಲ್ಗಡೆ ಒಂದು ರಿಂಗು, ಕೆಳಗಡೆ ಒಂದು ರಿಂಗ್ ಹಾಕಿ ಮಧ್ಯದಲ್ಲಿ ಮುಡಿ ಹಾಕಿದ್ದಾರೆ, ಸಖತ್ತಾಗಿದೆ. ಮತ್ತು ಡೈಮಂಡ್ ಶೇಪ್ದು ಒಂದು ಬಾಲ್ಸನ್ನು ಹಾಕಿದ್ದಾರೆ. ಸುತ್ತಲೂ ಇದೇ ಥರನೇ ಮಾಡ್ಕೊಂಡು ಹೋಗಿದ್ದಾರೆ. ಎಕ್ಸಾಕ್ಟ್ ತರ್ಟಿ ಇಂಚಸ್ ಬರುತ್ತೆ. ಮತ್ತು ಒನ್ ಇಯರ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಇದು ಪ್ಯೂರ್ ಕಾಪರ್ ಒಂದು ಮೆಟೀರಿಯಲ್ನ ಬಳಸಿರ್ತಾರೆ. ನೆನಪಲ್ಲಿರಲಿ, ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ ಹಾಕಲಿಲ್ಲ ಅಂದರೆ ನಿಮಗೆ ಯಾವುದೇ ಕಾರಣಕ್ಕೂ ಶೇಡ್ ಆಗೋದಿಲ್ಲ. ಸೊ ಇನ್ ಕೇಸ್ ಶೇಡ್ ಆದರೆ ಒನ್ ಇಯರಲ್ಲಿ ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ. ರೇಟ್ ಕೇಳೋದಾದರೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನೆಕ್ಲೆಸ್ ಅನ್ನ ತಗೊಂಡಿನಿ. ಎಸ್ ಸ್ನೇಹಿತರೆ, ಇದು ಅಲ್ಟಿಮೇಟ್ ಡಿಸೈನ್ ಅಂತ ಹೇಳ್ಬೋದು. ಸಖತ್ತಾಗಿದೆ. ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸುತ್ತಲೂ ಪರ್ಲ್ ಅನ್ನ ಹಾಕಿದ್ದಾರೆ. ಆನಂತರ ಆಲ್ಮೋಸ್ಟ್ ಎರಡು ಲೇಯರ್ ಸ್ಟೋನ್ಗಳನ್ನು ಹಾಕಿದ್ದಾರೆ, ವೈಟ್ ಸ್ಟೋನ್ನ. ಮಿಡಲಲ್ಲಿ ಲಕ್ಷ್ಮಿ ಹಾಕಿ ಒಂದು ಪಿಂಕ್ ಸ್ಟೋನ್ ಅನ್ನ ಲೀಫ್ ಮೇಲೆ ಹಾಕಿದ್ದಾರೆ. ಸಖತ್ತಾಗಿ ಕಾಣಿಸುತ್ತಲ್ಲ. ಮೇಲ್ಗಡೆ ನೋಡಿ ಒಂದು ಗ್ರೀನ್ ಸ್ಟೋನ್ ಹಾಕಿದ್ದಾರೆ, ಮತ್ತೆ ಪಟ್ಟಿ ಚೈನ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಇಯರಿಂಗ್ಸ್ ಅಂತೂ ಸ್ನೇಹಿತರೆ, ನಿಜ ಇಯರಿಂಗ್ಸ್ಗೋಸ್ಕರನೇ ಎಷ್ಟೊಂದು ಜನ ತಗೊಂಡ್ಬಿಡ್ತಾರೆ, ಆ ಥರ ಇದೆ. ಚಕ್ರ ಇಯರಿಂಗ್ಸು, ಪರ್ಲ್ ಇದೆ, ಸ್ಟೋನ್ ಇದೆ, ಎಲ್ಲಾನು ಇದೆ. ಪುಷಪ್ ಟೈಪು, ಥ್ರೆಡ್ ಟೈಪ್ ಅಲ್ಲ ಸ್ನೇಹಿತರೆ. ಮತ್ತೆ ಇದು ಬ್ಯಾಕ್ ಸೈಡು ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇದರ ವಿಶೇಷತೆ ಏನಪ್ಪಾ ಅಂದರೆ ಪೆಂಡೆಂಟ್ನ ರಿಮೂವ್ ಮಾಡ್ಬೋದು, ಬೇರೆದಕ್ಕೂ ಕೂಡ ಹಾಕೋಬೋದು. ಎಷ್ಟು ಚೆನ್ನಾಗಿದೆ ಅಲ್ಲ, ಸೂಪರ್ ಆಗಿದೆ ಡಿಸೈನು. ಇದೆಲ್ಲನೂ ಲಾಸ್ಟ್ ಟೈಮ್ ನೀವು ನೋಡಿದ್ದೀರಾ, ನಮ್ಮ ಹತ್ರ ಸೆವೆನ್ ಫಿಫ್ಟಿಗೆ ಮಾರಿದ್ದೀವಿ. ಬಟ್ ಇದು ಬಂದು ರೇಟ್ ತುಂಬ ಕಡಿಮೆ, ಜಸ್ಟ್ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಅದನ್ನೇ ಹೇಳೋದು, ದೀಸಾ ಫ್ಯಾಷನಲ್ಲಿ ಪ್ರತಿ ದಿವಸ ಹೊಸ ಹೊಸ ಡಿಸೈನ್ಸ್ನ ಕೊಡ್ತಾನೆ ಇರ್ತೀವಿ. ನೀವು ಏನಂದರೆ ಫಟಾಫಟ್ ಪರ್ಚೇಸ್ ಮಾಡಿಬಿಡ್ಬೇಕು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಒಂಥರ ಯಾವ ಥರ ಇದೆ ಅಂದರೆ ಮಾನ್ಸ್ಟರ್ ಪೆಂಡೆಂಟ್ ಅಂತ ಹೇಳ್ಬೋದು. ಸಖತ್ತಾಗಿದೆ. ದಪ್ಪದು ಗ್ರೀನ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಮತ್ತೆ ಕೆಳಗಡೆ ನೋಡಿ ಒಂಥರ ಸುತ್ತಲೂ ಕೂಡ ಡಿಸೈನ್ ನೋಡಿ, ಒಂಥರ ಯುನಿಕ್ ಡಿಸೈನ್. ಎಲ್ಲೂ ನಾನಂತೂ ನೋಡಿಲ್ಲ ಈ ಥರ ಡಿಸೈನ್. ನೋಡಿ ಆ ಕಡೆ ಈ ಕಡೆ ಸ್ಟೋನಲ್ಲಿ ಹೆಂಗ್ ಮಾಡಿದ್ದಾರೆ, ಮಧ್ಯದಲ್ಲಿ ಒಂದು ಫ್ಲವರ್ ಕೊಟ್ಟು ಆ ಕಡೆ ಈ ಕಡೆ ಒಂಥರ ಆರ್ಚ್ ಥರ ಮಾಡಿದ್ದಾರೆ, ಎರಡು ಲೇಯರ್ ಮಾಡಿದ್ದಾರೆ, ಸಖತ್ತಾಗಿದೆ. ಮತ್ತೆ ಇಲ್ಲಿ ಮೇಲ್ಗಡೆ ನೋಡಿ ಒಂಥರ ಯಾವ ಥರ ಇದೆ ಅಂದರೆ ಹೇಳೋದಕ್ಕೆ ಆಗ್ತಾ ಇಲ್ಲ, ಎಲಿಫೆಂಟ್ ಥರನೂ ಕಾಣಿಸುತ್ತೆ. ಮಾನ್ಸ್ಟರ್ ಪೆಂಡೆಂಟ್ ಅಂತಲೇ ಹೇಳ್ಬೋದು. ಮೇಲ್ಗಡೆ ಸ್ಟೋನು, ವೈಟ್ ಸ್ಟೋನನ್ನು ಹಾಕಿ ಪಿಂಕ್ ಸ್ಟೋನನ್ನು ಕಣ್ಣಿಗೆ ಹಾಕಿದ್ದಾರೆ. ಸಖತ್ತಾಗಿದೆ ನೋಡಿ. ಮತ್ತು ಅದಕ್ಕೆ ಪಟ್ಟಿ ಚೈನನ್ನು ಕೂಡ ಕೊಟ್ಟಿದ್ದಾರೆ. ಇಯರಿಂಗ್ಸ್ ನೋಡಿ ಸ್ನೇಹಿತರೆ, ಹೆಂಗಿದೆ ಅಂತ, ಸೂಪರ್ ಆಗಿದೆ. ಇದೆಲ್ಲ ಪುಷಪ್ ಟೈಪು, ಥ್ರೆಡ್ ಟೈಪ್ ಇಲ್ ಏ- ಅಲ್ಲ ಸ್ನೇಹಿತರೆ. ಏನು ಪೆಂಡೆಂಟ್ ಇದೆ, ಅದಕ್ಕೆ ಹಾಫ್, ಅರ್ಧ ಥರ ಇದೆ ಸ್ಟೋನು. ಸಖತ್ತಾಗಿದೆ ಈ ಇಯರಿಂಗ್ಸು. ಮತ್ತು ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಮತ್ತು ಈ ಪೆಂಡೆಂಟು ರಿಮೂವೇಬಲ್ ಸ್ನೇಹಿತರೆ. ನೀವು ರಿಮೂವ್ ಮಾಡಿ ಬೇರೆ ಯಾವುದಾದ್ರೂ ಒಂದು ಚೈನ್ ಕೂಡ ಹಾಕೋಬೋದು. ರೇಟ್ ಕೇಳೋದಾದ್ರೆ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping, two years warranty ಇದೆ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಈ ಥರದ್ದೆಲ್ಲ ನಕ್ಲೆಸ್ಗಳು ಬರೋದೇ ತುಂಬ ಡೌಟು. ಅದರಲ್ಲಿ ಬೇಗ ಸ್ಟಾಕ್ ಔಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಮತ್ತು ಡಿಫ್ರೆಂಟ್ ಆಗಿರುವಂತಹ, ಯುನಿಕ್ ಆಗಿರುವಂತಹ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಅಂತ ಹೇಳ್ಬೋದು. ಈ ಥರ ಹೊಸ ಹೊಸ ಪ್ಯಾಟ್ರನ್ಸು ದೀಸಾ ಫ್ಯಾಷನ್ ಬಿಟ್ಟು ನಿಮ್ಗೆ ಎಲ್ಲೂ ಸಿಗೋದಿಲ್ಲ. ಪ್ರತಿ ದಿವಸ ಇಯರಿಂಗ್ಸಲ್ಲೂ ಡಿಸೈನ್ ಸಿಗುತ್ತೆ, ನಕ್ಲೆಸಲ್ಲೂ ಹೊಸ ಹೊಸ ಡಿಸೈನ್ ಸಿಗುತ್ತೆ. ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಆಗಿರೋಂಥ ಹತ್ತರಿಂದ ಹನ್ನೆರಡು ಹೊಸ ಹೊಸ ಪ್ರಾಡಕ್ಟ್ನೇ ಹಾಕ್ತೀನಿ. ಬಟ್ ನೆನಪಲ್ಲಿರಲಿ, ಯಾವಾಗ ಐಟಮ್ ಹಾಕ್ತೀವಿ ಪಟ್ ಅಂತ ಪರ್ಚೇಸ್ ಮಾಡಿ, ಡಿಲೇ ಮಾಡಬೇಡಿ. ಯಾಕೆಂದರೆ ತುಂಬ ಸಾರಿ ಕಸ್ಟಮರ್ಗೆ ಸ್ಟಾಕೇ ಸಿಗೋದು ಕಷ್ಟ ಆಗುತ್ತೆ. ಸಾಕಷ್ಟು ಕಸ್ಟಮರ್ ಏನು ಮಾಡ್ತೀರಾ ಅಂದರೆ ಬೆಳಿಗ್ಗೆ ಕೇಳ್ತೀರಾ, ಸಂಜೆ ಪೇಮೆಂಟ್ ಮಾಡ್ತೀರಾ. ದಯವಿಟ್ಟು ಹಂಗೆ ಮಾಡಬೇಡಿ. ಯಾವಾಗ ಕೇಳ್ತೀರಾ ಅವಾಗೇನೆ ಪೇಮೆಂಟನ್ನು ಪೇ ಮಾಡಿ ಕ್ಲಿಯರ್ ಮಾಡ್ಕೊಳ್ಳಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಡಿಸೈನೇ ತುಂಬ ಯೂನಿಕ್ ಡಿಸೈನು. ನೋಡಿ, ಕೆಳಗಡೆ ಪಿಂಕ್ ಅಂಡ್ ಗೋಲ್ಡ್ ಬಾಲ್ಸನ್ನು ಹಾಕಿದ್ದಾರೆ. ಮತ್ತು ಸುತ್ತಲೂ ಕೂಡ ಮಲ್ಟಿ ಕಲರ್ ಸ್ಟೋನನ್ನು ಹಾಕಿದ್ದಾರೆ, ಪಿಂಕ್ ಅಂಡ್ ಗ್ರೀನ್ ಸ್ಟೋನು. ಮತ್ತು ಮಿಡ್ಲಲ್ಲಿ ಸುತ್ತಲೂ ಒಂಥರ ಫೆದರ್ ಒಂದು ಫಿನಿಶಿಂಗನ್ನು ಕೊಟ್ಟು ಮಿಡ್ಲಲ್ಲಿ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಮೇಲ್ಗಡೆ ಟಾಪಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನು. ಆ ಕಡೆ ಈ ಕಡೆ ವೈಟ್ ಸ್ಟೋನ್ಗಳನ್ನು ಹಾಕಿ ಮಿಡಲಲ್ಲಿ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಅದೇ ಥರ ಸ್ಟೋನಲ್ಲಿ ಕೆಳಗಡೆ ಪರ್ಲ್ ಇರೋದು ಕೂಡ ಸಿಗುತ್ತೆ. ಇದು ಜಾಯಿನ್ ಆಗಿರೋದಲ್ಲ ಸ್ನೇಹಿತರೆ. ನೋಡಿ, ಈ ರೀತಿ ಅಳ್ಳಾಡುತ್ತೆ. ಸೊ ಸಖತ್ತಾಗಿ ಕಾಣಿಸುತ್ತೆ ಕಿವಿಯಲ್ಲಿ ಹಿಂಗೆ ಅಳ್ಳಾಡಿದ್ರೆ. ಮತ್ತು ಪ್ಯೂರ್ ಕಾಪರಲ್ಲಿ ಮಾಡಿರುವಂಥ ಸೆಟ್ಗಳು. ಸೊ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗೋದು ಮತ್ತು ಕಲರ್ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಒಂದು ಪೇರ್ಗೆ ಟೂ ಫಿಫ್ಟಿ ಆಗುತ್ತೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಡಿಲೇ ಮಾಡಬೇಡಿ.